Hi friends, welcome to Kundapura Henmakla Lifestyle.
ಹಾಂ, ಎಂತ ಗೊತ್ತಿತ್ತಾ, ಮೊನ್ನೆ ಅಷ್ಟೇ ನಾವು ಮೈಸೂರಿಗೆ ಹೋದಾಗಳಿಗೆ ತೆಗೆದು ಪಯಣ ಮ್ಯೂಸಿಯಮಿನ ವೀಡಿಯೋ ಎಲ್ಲ ನಿಮ್ಗೆ ತೋರಿಸಿತ್ತು, ನೀವು ಕಂಡಿಪ್ಪಕ್ಕೂ ಸಾಕು. ಇವತ್ತಿನ ವೀಡಿಯೋದಲ್ಲಿ ನಾವು ಮೈಸೂರು ಅರಮನೆ ಇತ್ತಲ್ಲ, ಅದೆಲ್ಲ ಹೆಂಗಿತ್ತಂದೇಳಿ ಕಣ್ಕೊಂಬಪ್ಪ, ಮತ್ತು ಅದ್ರ ಸುತ್ತಮುತ್ತ ಇಪ್ಪದ ಒಳ್ಳೆ ವ್ಯೂಸ್ ಎಲ್ಲ ಕಣ್ಕೊಂಬರ್ಲಕ್ಕ ನಾವೀಗ.
ಅಲ್ಲೇ ಒಂದು ದೇವಸ್ಥಾನನೂ ಇತ್ತು, ಅಲ್ಲಿ ಒಳಗೆಲ್ಲ ವಿಡಿಯೋ ಮಾಡೋಕೆ ಬಿಡುವುದಿಲ್ಲ, ಹಾಗಾಗಿ ನಾವು ಹೊರಗಿಂದನೇ ಎಷ್ಟಾತಷ್ಟು ವಿಡಿಯೋ ಮಾಡುತ್ತೆ ಕಾಣಿ. ಎಷ್ಟು ರಾಶಿ ಜನ ಬಂದಿದ್ರು.
ಅದೇ ಇದೆಲ್ಲ ನಾವು ನಿಮ್ಗೆ ತೋರಿಸು ಅಂದೇಳಿ ವೀಡಿಯೋ ಮಾಡೋದು.
ದೇವ್ರ ದರ್ಶನ ಒಳ್ಳೆ ಆಯ್ತು, ಒಳ್ಳೆ ರೀತಿಯಲ್ಲಿ ದೇವ್ರ ದರ್ಶನ ಆಯ್ತು. ಹಾಗೆ ನಾವು ಅಲ್ಲಿಂದ ಸೀದಾ ಮೈಸೂರು ಪ್ಯಾಲೇಸ್ ಕಾಮಕ್ಕೆ ಬಂತ ಕಣಿ. ಯಾವ ಥರ ಇತ್ತು
ಮೈಸೂರು ಪ್ಯಾಲೇಸ್ ಮಾತ್ರ ಇತ್ತಲ್ಲ, ಕಂಡಷ್ಟು ಖುಷಿ ಆಯ್ತು. ಆ ಹಿಂದಿನ ಕಾಲ ರಾಜರ ನಮ್ಗೆ ಗೊತ್ತಿದ್ದಂಗೆ ನಾವು ಅರಮನೆ ಎಲ್ಲ ಅಂದರೆ ಕಾಂಬಕ್ಕೆ ಸಿಕ್ಕೋದಂದ್ರೆ ಹೆಚ್ಚಾಗಿ ಇದು ಮೈಸೂರು ಅರಮನೆ ಒಂದೇ ಅನ್ಸುತ್ತೆ. ಹಿಂದಿನ ಕಾಲ ರಾಜರೆಲ್ಲ ಹೆಂಗೆ ಆಳಿರ್ಬೋದು ಅಂತೇಳಿ ಈ ಅರಮನೆ ಕಂಡ್ರೆ ಗೊತ್ತಾಯ್ತು, ಅಷ್ಟು ಚಂದ ಇತ್ತು ಅರಮನೆ.
ನಾವೀಗ ಹಗ್ಲೊತ್ತೊಂದು ಸರಿ ಕಾಂತ ಕಡೆ ರಿಟರ್ನ್ ಬಪ್ಪತ್ತಿಗೆ ನೈಟ್ ಡೆಕೋರೇಷನ್ ಮಾಡೋದು ಕಾಣಕಂತ ಹೇಳಿ ವೆಯ್ಟ್ ಮಾಡ್ತಿತ್ತು ಕಣಿ. ಎಷ್ಟು ಜನ ಬಂದಿದ್ರು ಕಣಿ.
ಅರಮನೆ ಮಾತ್ರ ನೀವು ಒಂದ್ಸಲ ಆರು ಲೈಫಂಗೆ ಮೈಸೂರು ಅರಮನೆ ಕಣ್ಕ ಬರ್ಕ, ಅಷ್ಟು ಚಂದ ಇತ್ತು ಅರಮನೆ.
ಅಲ್ಲಿನ ವೆದರು ಎಷ್ಟು ಕೂಲ್ ಇತ್ತು ಗೊತ್ತಾ, ಒಳ್ಳೆ ತಂಪು ವೆದರ್ ಇದ್ದಿತ್ತು. ಹಂಗಾಗಿ ಒಳ್ಳೆ ಆಯ್ತು, ಆಚೆ ಈಚೆ ತಿರ್ಗೋಕೆಲ್ಲ ಒಳ್ಳೆ ಆಯ್ತು.
ಆ ಗಾರ್ಡನ್ ಅದೆಲ್ಲ ಲೈಕ್ ಇತ್ತು ಅಲ್ಲೇ ಅರಮನೆ ಹತ್ರ ಇಪ್ಪದ ಗಾರ್ಡನ್ ಎಲ್ಲ ಕಾಣಿ ಎಷ್ಟು ಚಂದ ಇತ್ತು. ಈ ಅರಮನೆ ಒಳಗಿದ ವಿಡಿಯೋ ಒಂದ್ಸಲ ನಾವು ನಮ್ಮ ಚಾನಲ್ ಹಂಗೆ ಹಾಕಿತ್ತು, ಅರಮನೆ ಒಳಗೆಲ್ಲ ಹೆಂಗಿತ್ತು ಅಂತೇಳಿ ಹೇಳಿ. ಬೇಕಾದ್ರೆ ಅದ್ರ ಲಿಂಕು ಸಹ ಒಂದು ಹಾಕಿರುತ್ತೆ, ವಿಡಿಯೋ ಕಾಣದಿದ್ದರೆ ಹೋಗಿ ಕಣ್ಕೊಂಬರ್ಲಕ್ಕ.
ನಾವು ವಿಡಿಯೋ ಮಾಡ್ತಿದ್ದಿದ್ದು ಕಣ್ಕೊಂಡು ಆಚೆ ಈಚಿನವರೆಲ್ಲ ಬಂದು ಒಂಚೂರು ಹಾಯ್ ಮಾಡಿ ಹೋದ್ರ.
ಕಣಿ ಎಷ್ಟು ಚಂದ ಇತ್ತಲ್ಲ ಅರಮನೆ, ಕಾಂಬುದೇ ಚಂದ, ಎಷ್ಟು ಚಂದ ತೋರತ್ತ. ಅದಕ್ಕೆಲ್ಲ ಲೈಟ್ ಸೆಟ್ಟಿಂಗ್ ಮಾಡಿರು ಕಣಿ. ಇದು ನಾವು ಇದು ಸಂಜೆ ಮೇಲೆ ಸಂಜೆ ಮೇಲೆ ರಿಟರ್ನ್ ಬಪ್ಪತ್ತಿಗೆ ಪುನಃ ಅದೇ ರೂಟಲ್ಲಿ ಬಂತು.
ರಿಟರ್ನ್ ಬಪ್ಪತ್ತಿಗೆ
ಒಂದ್ಸರಿ ಲೈಟ್ ಸೆಟ್ಟಿಂಗ್ ಎಲ್ಲ ಹೆಂಗಾತ್ ಕಾಂಬ ಅಂತ ಹೇಳಿ ನಾವು ಅಷ್ಟೊತ್ತರಿಗೆ ವೆಯ್ಟ್ ಮಾಡಿ ಪುನಃ ಈಗ ಬಂದದ್ದು ಕಣಿ.
ಹಗ್ಲಂಗೆ ಕಾಂಬಕ್ಕೆ ಎಷ್ಟು ಚಂದ ತೋರುತ್ತೋ ಅರಮನೆ, ರಾತ್ರಿ ಲೈಟ್ ಸೆಟ್ಟಿಂಗ್ ಹಂಗೂ ಅಷ್ಟೇ ಚಂದ ತೋರುತ್ತೆ. ದಸರಾ ಟೈಮಂಗಂತೂ ಇತ್ತಲ್ಲ, ಕಾ ಹೇಳುದೇ ಬೇಡ, ಅಷ್ಟು ಚಂದ ಲೈಟ್ ಸೆಟ್ಟಿಂಗ್ ಮಾಡಿರ್ತಾರೆ.
ಕಣಿ ಎಲ್ ಎಲ್ಲ ಬದಿ ಲೈಟ್ ಸೆಟ್ಟಿಂಗ್ ಮಾಡಿದ್ರು, ಎಷ್ಟು ಚಂದ ತೋರ್ತಿತ್ತು ಕಣಿ. ಇನ್ನೂ ಸರಿ ಕತ್ಲೇ ಇಲ್ಲ, ಮತ್ತು ನಮ್ಗೆ ಲೇಟ್ ಆತ್ತಲ್ಲ, ನಾವು ಗಾಡಿ ಮಾಡ್ಕೊ ಬಂದಕ್ಕೆ ಅಡ್ಡಿಲ್ಲ, ಹಾಗೆ ಬಸ್ಸಲ್ಲಿ ಬಪ್ಪದಾದ್ರೆ ಸ್ವಲ್ಪ ಕಷ್ಟ ಆಯ್ತು.
ಅದೇ ಟೈಮಿಂಗ್ಸ್ ಎಲ್ಲ ಅಡ್ಜಸ್ಟ್ ಆಗ್ತಿಲ್ಲ.
ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ, ಎಂತಕ್ಕಂದ್ರೆ ಕ ಸರಿ ಕತ್ಲಿ ಆದರೆ ಆ ಡೆಕೋರೇಷನ್ ಎಲ್ಲ ತುಂಬ ಚಂದ ತೋರುತ್ತಲ್ಲ, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇತ್ತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕಾಂಬ ಅಂತೇಳಿ ಕಣಿ. ಈಗ ಫುಲ್ ಕತ್ಲೆ ಐತಲ್ಲ, ಡೆಕೋರೇಷನ್ ಎಷ್ಟು ಚಂದ ತೋರ್ತಿತ್ತಂದರೆ
ವಾವ್, ಸೂಪರ್ ಮಾರ್ರಿ, ಎಷ್ಟು ಚಂದ ಕಾಣ್ತಿತ್ತು ಕಾಣಿ ಆ ಲೈಟಿಂಗ್ ಎಲ್ಲ.
ಅದು ದಸರಾ ಹತ್ತಿರ ಬಂತಲ್ಲ, ಹಂಗಾಗಿ ಫುಲ್ ಎಲ್ಲ ಸೈಡಲ್ಲೂ ಡೆಕೋರೇಷನ್ ಮಾಡಿದ್ರು. ನೀವು ಕಾಣ್ಲಿಕ್ಕೆ ಎಷ್ಟು ಜನ ಇದ್ರು ಕಣಿ ಆ ಡೆಕೋರೇಷನ್ ಕಾಂಬಕ್ಕೆ,
ಫುಲ್ಲು ಒಂದು ರೌಂಡ್ ವಿಡಿಯೋ ಮಾಡ್ತು ಕಾಣಿ, ಹೆಂಗಿತ್ತು ಕಾಣಿ ಲೈಟಿಂಗ್ಸ್ ಎಲ್ಲ.
ಎಷ್ಟು ಜನ ಇದ್ರು ಕಣಿ.
ಅದೇ
ನಮಗೆ ದಸರಕ್ಕಂತೂ ಬಪ್ಪಕ್ಕಾತಿಲ್ಲ, ಆವತ್ತು ತುಂಬ ರಶ್ ಇರತ್ತಲ್ಲ, ಆ ರಶಲ್ಲಂತೂ ಬಪ್ಪಕ್ಕಾತಿಲ್ಲ. ಈಗಲೇ ನಾವು ಆ ಮೈಸೂರು ಅರಮನೆನೆಲ್ಲ ಕಂಡು ಖುಷಿ ಪಡ್ತ ಕಣಿ. ಎಂಥ ಡೆಕೋರೇಷನ್ ಮಾಡಿದ್ರು ಒಂಥರ ಖುಷಿ ಐತಿ. ಇಲ್ಲಿ ಬಂದದಕ್ಕೂ ಒಂದು ನೆಮ್ಮದಿ ಅಂತ ಅನ್ಸ್ತು ನಮಗೆ. ದೇವ್ರ ದರ್ಶನ, ಪ್ಯಾಲೇಸ್ ಕಂಡದ್ದು ಎಲ್ಲ ಖುಷಿ ಐತೆ. ಹಾಗೆ ನಮ್ಮ ಇವತ್ತಿಂದ ಈ ಮೈಸೂರು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಲ್ಲಿ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.